ಹಾಯ್ ಎಲ್ರಿಗೂ ನಮಸ್ತೆ, ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಪಾಪುದು vaccination ಇದೆ, ಹಾಗೆ ಬೇಗ ಬೇಗ ಬಂದೆ. ಮೈಸೂರಿಂದ ಹೇಗೂ ರೀಚ್ ಆದೆ. ತುಂಬ ಅಂದರೆ ತುಂಬ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬಂದೆ, ಯಾಕೆಂದರೆ ಬಸ್ ಸಿಗುವುದು ತುಂಬ ಡೌಟ್ ಇತ್ತು. ಎರಡೂವರೆ ಆಗಿತ್ತು ಪ್ರೋಗ್ರಾಮ್ ಮುಗಿಯುವಾಗ, ನನಗೆ ನಾಲ್ಕು ಗಂಟೆಗೆ ಬಸ್ ಇತ್ತು. ಹಾಗೆ ಅಲ್ಲಿಂದ ಅವರು ಪಾಪ ಹೇಗೂ ಕರ್ಕೊಂಬಂದರು ಫಾಸ್ಟಾಗಿ. ಅಲ್ಲಿಂದ ಫಿಫ್ಟಿ ಕಿಲೋಮೀಟರ್ಸ್ ಇತ್ತು ಮೈಸೂರಿಗೆ ಬರಲಿಕ್ಕೆ. ಮೈಸೂರಿಗೆ ಬಂದು ಎಚ್ ಡಿ ಕೋಟೆಯಲ್ಲಿ ಇದ್ದದಲ್ಲ ಪ್ರೋಗ್ರಾಮ್. ಮೈಸೂರಿಗೆ ಬಂದು ಮತ್ತು ಅಲ್ಲಿಂದ ಹೇಗೋ ಬಸ್ ಸಿಕ್ತು, ಕೆಂಪು ಬಸ್. ಅಲ್ಲಿಂದ ಈಗ ಮಂಗಳೂರು ರೀಚ್ ಆಗುವ ಹನ್ನೊಂದು ಗಂಟೆ ಆಯಿತು. ಈಗ ಹನ್ನೆರಡುವರೆವರೆಗೆ ಲಾಸ್ಟಲ್ಲಿ vaccination. ಹಾಗೆ ಬೇಗ ಹೋಗಬೇಕು, ರೆಡಿಯಾಗಿ ಬನ್ನಿ ಹೋಗುವ. ಫೋರ್ಟಿ ಫೈವ್ ಡೇಸಲ್ಲೇ ಪಾಪು vaccination ಆಗಿತ್ತು. ಆಗ ಫೇಸ್ ರಿವೀಲ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಈ ವ್ಲಾಗ್ ಪೆಂಡಿಂಗಲ್ಲಿ ಇಟ್ಟಿದ್ವಿ. ಹೇಗೂ ಹನ್ನೆರಡುವರೆ ಒಳಗಡೆನೆ ರೀಚ್ ಆದೆ ಪುಣ್ಯಕ್ಕೆ.
ತುಂಬ ಅಂದರೆ ಇದಾಗ್ತಿತ್ತು, ಯಾಕೆಂದರೆ ಟೈಮಿಗೆ ಹೋಗಲಿಕ್ಕೆ ಆಗ್ತದಾ, ಫುಲ್ ಗಡಿಬಿಡಿ ಆಗ್ತಿತ್ತು. ಯಾಕೆಂದರೆ ಮನೆಗೆ ಹೋಗಿ ನಾನು ಬಂದರೆ ತುಂಬ ಲೇಟ್ ಆಗ್ತಿತ್ತು. ಪಾಪು ಬೇರೆ ನೋಡಿ ಈಗ ಅಳ್ತಿದ್ದಾಳೆ. ನಾನು ಮತ್ತೆ ಬೇಗ ಬೇಗ ನನ್ನ ಇಲ್ಲಿ ಫ್ರೆಂಡ್ ಇದ್ದು ಮನೆ ಇತ್ತು ಪಕ್ಕದಲ್ಲಿ ಪರಿಚಯದವರದ್ದು, ಅವರ ಮನೆಗೆಲ್ಲ ಹೋಗಿ ರೆಡಿಯಾಗಿ ಮತ್ತೆ ಬಿಟ್ಟೆಯನ್ನು ರಿಕ್ಷಾದಲ್ಲಿ ಬರಲಿಕ್ಕೆ ಹೇಳಿ ಆನ್ the road ಆಚೆ ಈಚೆ ಹೇಗೂ ಅಡ್ಜಸ್ಟ್ ಮಾಡಿ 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 ಇಲ್ಲಿ ರೀಚ್ ಆದ್ವಿ. ಯಾಕೆಂದರೆ vaccination ಆಗಲೇಬೇಕು, ಮತ್ತು ನೆಕ್ಸ್ಟ್ ಪುನಃ ಒಂದು ವಾರ ಕಾಯಬೇಕು, ಅದಕ್ಕೋಸ್ಕರ ಹೇಗೂ ಇಲ್ಲಿ ಕಡೆಗೂ vaccination ಆಯಿತು. ನಿಜವಾಗಲೂ ತುಂಬ ಒಂದು ಅದರ ಎಕ್ಸ್ಪೀರಿಯೆನ್ಸ್ ನಾನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಹೇಳ್ತೇನೆ, ಇಲ್ಲಿ ನೋಡ್ಬೋದು ನೀವು. ಪಾಪ
vaccination ಎಲ್ಲ ಮುಗಿಸಿ ಬಂದ್ವಿ. ಪಾಪ ಮೂರು ಇಂಜೆಕ್ಷನ್ ಇತ್ತು. ಕಾಲಿಗೆ ಕೊಡುವಾಗ ಸ್ವಲ್ಪ ಜಾಸ್ತಿ ರಿಯಾಕ್ಟ್ ಮಾಡಿದ್ಲು ಪಾಪ, ಜಾಸ್ತಿ ಕೂಗಿದ್ಲು, ಬಿಟ್ಟೆ ಕೂಡ ಕೂಗಿದ್ಲು. ನೋಡಿ, ಎರಡು ಎರಡು ಬಿಟ್ಟೆಗಳು, ಚಿಕನ್ ಬಿಟ್ಟೆ ಮತ್ತು ಬಿಟ್ಟೆ. ಹಾಗೆ ನಂದು ಪುಣ್ಯಕ್ಕೆ ಅಲ್ಲಿ ಮೈಸೂರಿದ್ದು ಲಾಸ್ಟ್ ಮೂಮೆಂಟಲ್ಲಿ ಬಸ್ ಸಿಕ್ಕಿದ್ರಿಂದ ಬೇಗ ಬರಲಿಕ್ಕೆ ಆಯಿತು. ಸ್ವಲ್ಪ ಹೊತ್ತಿದ್ದದು, ಯಾಕೆಂದರೆ ಒಂದು ಕಾಲು ಗಂಟೆ ಲೇಟ್ ಆಗ್ತಿದ್ರು ಸಿಸ್ಟರ್ ಕೊಡ್ತಿರ್ಲಿಲ್ಲ ಇಂಜೆಕ್ಷನ್, ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಬಂದು ಹೋಗಿದ್ರು. ಹಾಗಾಗಿ ಪುಣ್ಯಕ್ಕೆ correct time, on time, correct ಟೈಮ್ಗೆ ರೀಚ್ ಆದ್ವಿ ಹೇಗೂ. ಹಾಗೆ ಈಗ ಪಾಪುದು vaccination ಆಗಿದೆ. ಈಗ ಪಾಪ ರೆಸ್ಟ್ ಮಾಡ್ತಿದ್ದಾಳೆ. ಅಂದರೆ ಮತ್ತೆ ನೋಡಬೇಕು, ರಾತ್ರಿ ಗೊತ್ತಿಲ್ಲ ಯಾವ ರೀತಿ ಇರುತ್ತೆ ಅಂತ. ನೋವು ಅವರು ಕೂಡ ಸಿಸ್ಟರ್ ಕೂಡ ಹೇಳಿದರು ರಾತ್ರಿ ಜಾಸ್ತಿ ಇರ್ತದೆ ನೋವು ಅಂತ. ಕೆಲವು ಮಕ್ಕಳಿಗೆ ಪಾಪ ಜ್ವರ ಕೂಡ ಬರ್ತದೆ, ನೋಡಬೇಕು, ಗೊತ್ತಿಲ್ಲ. ಎಲ್ಲ ದೇವರ ಶಕ್ತಿ ಕೊಡಬೇಕು ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಕೂಡ. ಎಂಚ ಬಿಟ್ಟೆ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಎಂತ ಹೇಳುದು, ನಾನು ಸ್ಟಾರ್ಟಿಂಗಿಂದ ಕೂಡ ಅದೇ ಈ ದಿವಸ ಅಂದರೆ ಟೆನ್ಷನ್ ಆಗ್ತಾ ಇತ್ತು.
ಹಾಂ, ಅದೇ ಸ್ಟಾರ್ಟಿಂಗ್ ಅದನ್ನೇ ಹೇಳ್ತಿದ್ಲು, ನಾಡಿದ್ದು vaccination ಅಲ್ಲ ಪಾಪುದು vaccination ಎಂತ ಮಾಡೋದು. ಅದಕ್ಕೆ ಇಷ್ಟ ನಾನು ಹೇಳ್ತಿದ್ದೆ, ಈಗ ಅದರ ಬಗ್ಗೆ ತಲೆಯಲ್ಲಿ ಏನು ಟೆನ್ಷನ್ ಮಾಡೋದು ಬೇಡ, ಆ ದಿವಸ ಏನು ಆಗ್ತದೆ ಆಗ ರಿಯಾಕ್ಟ್ ಮಾಡಿದರೆ ಆಯ್ತು ಅಂತ. ಪಾಪ ಪುಣ್ಯಕ್ಕೆ ಅಂದರೆ ಜಾಸ್ತಿ ಏನು ಇದು ಆಗಲಿಲ್ಲ ಪಾಪ. ಇನ್ನೂ ನೋಡಬೇಕು, ಗೊತ್ತಿಲ್ಲ, ನೋಡುವ, ದೇವರು ಶಕ್ತಿ ಕೊಡ್ತಾರೆ. ಎಸ್, ಇನ್ನು ಮನೆಗೆ ಹೋಗುವ. ಪಾಪ ನನ್ನ ಅವಳಿಗೆ ಕೂಡ ಈಗ ಊಟದ ಟೈಮ್ ಆಗಿದೆ, ನನಗೆ ಕೂಡ ಬೆಳಿಗ್ಗೆಯಿಂದ ಏನು ತಿಂದಿಲ್ಲ.
ಇವಳು ಪಾಪ ತಿಂದೇ ಇಲ್ಲ, ಫೋರ್ ತರ್ಟಿಗೆ ಬಸ್ ಇತ್ತು.
ಹಾಗೆ ಯಾಕೆಂದರೆ ಬಸ್ಸಲ್ಲಿ ಬರುವಾಗ ಏನು ಸಿಗಲಿಲ್ಲ, ಅಲ್ಲಿ ನಿದ್ದೆ ಕೂಡ, ಯಾಕೆಂದರೆ ಪ್ರೋಗ್ರಾಮ್ ಮುಗಿಯುವಾಗ ಲೇಟ್ ಆಗಿತ್ತಲ್ಲ. ಈಗ ಮನೆಗೆ ಹೋಗಿ ರೀಚ್ ಆದ್ವಿ. ಎಲ್ಲಿ ರೀಚ್ ಆಗಿ ಬಿಟ್ಟೆ, ಬಾಯ್ ಬಿಟ್ಟೆ.
ಪೋಪುನೇನೆ ಸೀದಾ ಕಂಡನೇನು ಬಿಡುದು. ಎಸ್, ಜ್ಯೂಸ್ ಎಲ್ಲ ತಗೊಂಡು ಈಗ ಸೆಕೆಗೆ ಕರ್ಮು ಜ್ಯೂಸು ಮತ್ತು ಚಿಪ್ಪಾಡ್ ಜ್ಯೂಸು ಅದು ಅಲ್ಲಿ ಒಂದು ಶಾಪಲ್ಲಿ ಸಿಕ್ಕಿತ್ತು, ಅದನ್ನು ತಗೊಂಡು ಬಂದ್ವಿ. ಈಗ ಸೆಕೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ, ಮಕ್ಕಳಿಗೆ ಕೂಡ ಅದೇ ಕಷ್ಟ ಪಾಪ. ಸೆಕೆಗೆ ಕೆಲವರಿಗೆ ನಿದ್ದೆ ಬರೋದಿಲ್ಲ, ಅದೇ ಸಮಸ್ಯೆ, ಎಂತ ಮಾಡಲಿಕ್ಕೆ ಆಗುದಿಲ್ಲ, ನಮಗೇನೆ ಆಗುದಿಲ್ಲ ಅಷ್ಟು ಸೆಕೆ ಇದೆ. ಬನ್ನಿ.
ಶಾಲೆಗೆ ಅಂಗನವಾಡಿ ಹೋಗ್ಲಿಕ್ಕೆ. ಜೈ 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 ಜೈ.
ಪಾಪ ಅವಳ ಮುಖ ನೋಡುವಾಗ ತುಂಬ ಬೇಸರ ಆಗ್ತಿತ್ತು, ಯಾಕೆಂದರೆ ಆ ನೋವಿನ ನಡುವಲ್ಲಿ ಕೂಡ ಅವಳು ಅವಳನ್ನು ಡೈವರ್ಟ್ ಮಾಡಬೇಕಲ್ಲ, ಅದೇ ದೊಡ್ಡ ಚಾಲೆಂಜ್. ಪಾಪ ತುಂಬ ನೋವಾಗ್ತಿತ್ತು ಮಕ್ಕಳಿಗೆ. ಅದೇ ಒಂದು vaccination ಟೈಮಲ್ಲಿ ಒಂದು ಎಂತ ಮಾಡಲಿಕ್ಕೆ ಆಗೋದಿಲ್ಲ, ಅದು ಕೊಡಲೇಬೇಕಲ್ಲ, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡಬೇಕಾಗ್ತದೆ. ಮನೆಗೆ ಹೋದ ಕೂಡಲೇ ಅದೊಂದು ಮದ್ದು ಕೊಡಲಿಕ್ಕೆ ಹೇಳಿದರು, ಡ್ರಾಪ್ಸು, ಹಾಗಾಗಿ ಅದು ಕೊಟ್ಟಿದ್ದು, ಯಾಕೆಂದರೆ ಜ್ವರ ಬರಬಾರ್ದು ಅಂತ. ಆದರೂ ಮಕ್ಕಳಿಗೆ ಲೈಟಾಗಿ ಆದರೂ ಜ್ವರ ಬರ್ತದೆ, ಮತ್ತು ಆ ಜಾಗ ಸ್ವಲ್ಪ ದಪ್ಪ ಆಗಿತ್ತು, ಅದಕ್ಕೆ ಐಸ್ ಡೈರೆಕ್ಟ್ ಇಟ್ಟರೆ ಅದು ಗಟ್ಟಿ ಆಗ್ತದಂತೆ, ಬ್ಲಡ್ ಕ್ಲಾಟ್ ಆಗ್ತದಂತೆ. ಅದಕ್ಕೋಸ್ಕರ ಬಟ್ಟೆಯನ್ನು ಕೋಲ್ಡ್ ನೀರಲ್ಲಿ ಇದು ಮಾಡಿ ಮಾಡಿ ಬಿಟ್ಟೆ ನೋಡಿ, ಪದೇ ಪದೇ ಇಡ್ತಿದ್ದಾಳೆ, ಸ್ವಲ್ಪ ರಿಲೀಫ್ ಆಗ್ತಿತ್ತು ಆಗ ಅವಳಿಗೆ.
ಅನ್ಲೋಡ್ ಆಗ್ತಾ ಇದೆ.
ನೆಕ್ಸ್ಟ್ ಡೇ ಪ್ರದೀಪನ್ನೊಂದು ಮನೆ ಹಾಗಾಗಿ ಅಲ್ಲಿಗೆ ಹೋಗಿದ್ದೆ ನಾನು.
ಇಲ್ಲಿ ಲೋಹಿತ್ ಅನ್ನೊಂದು. ಇನ್ನವೇ ಏತೇನೆ ರಪ್ಪ ಬಲವೇ ತಾಲ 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 ಬೋಡು ತಾಲ ಬೋಡು ರಡ್ಡು ತಾಲೆ. ಹಾ ಬೇಡ ಗಾಡಿ ಬೇಡ, ಹೊಸದು ಎಕ್ಸ್ಚೇಂಜ್ ಮಾಡಿ ಬೇರೆ. ಸೌಖ್ಯನಾ? ಚಾಪುರಾಂಡ ರಡ್ಡು ಸ್ವಲ್ಪ ದೂರ್ಲೇ ರೀ. ಹಾಯ್ ಉದರಿ ನೀರ್ನ ಪ್ರಾಪ್ತಿಶ್ ಮಾಮ ಇಲ್ಲ ಈ ಎರಡಿಗೆ ಎಲ್ಲ ಕುಜಲ್ ದೀತೀನಿ. ಹಾಂ ನಮಸ್ತೆ, ಸೌಖ್ಯದೆ ಖುಷಿ ಹ್ಯಾಪಿ ಇಲ್ಲ ಕೇಳಿ. ನಮಸ್ತೆ, ಸೌಖ್ಯದೆ. ನಮ್ಮ ವ್ಲಾಗ್ ತೋಡು ವ್ಲಾಗ್ ತೋಡು ನಿಗುಲು. ಮಗಳು ಸರ್ಲ ಮಗಳ ಇದ್ರು ಎರಡು ತಿಂಗಳ ಪೂಜೆ ಅವನುಂಡು. ಕಿಶೋರಣ್ಣ ಚಾಬರಿಯಾರ ನೋಡಿ, ಇಲ್ಲಿ ಇಲ್ಲಿ ನೋಡಿ ಯಾರು ಬರ್ತಿದ್ದಾರೆ ನೋಡಿ ಇಲ್ಲಿ. ಚಾಬರಿಯಾರ ಅಲ್ಲೇ ಬಾಲೆ.
ನಮಸ್ತೆ ಭಟ್ರೆ. ಹರೀಶ್ ಸೌಖ್ಯದೆ ಕೋಚ್ ಉಂಟು ರಜೆ ಉಂಟು ಇದೆ ಮುಲ್ಪ ನಮ್ಮ ಉಲಯ ಮಂತ್ರ. ಹಾಂ, ಇಲ್ಲಿ ಮನೆ ಕೂಡ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಪ್ರದೀಪಣ್ಣ ನಿಮಗೆ ಗೊತ್ತಿರ್ಬೋದು, ನಮ್ಮ ಭಜನಾ ಮಂಡಳಿ ಇದ್ದು ಈಗಿನ ಕಪ್ತಾನ ಅವರು. ಹಾಗಾಗಿ ಎಲ್ಲ ಮಂಡಳಿಗಳಿಗೂ ಅವರೇ ಒಂದು ಮುತುವರ್ಜಿ ವಹಿಸ್ಕೊಂಡು ಕರ್ಕೊಂಡು ಹೋಗೋದು, ಕಾಂಪಿಟೇಷನ್ ಆಗಿರ್ಬೋದು ಪ್ರತಿಯೊಂದಕ್ಕೂ ಇವರೇ ಪ್ರದೀಪಣ್ಣ. Yes, successfully completed house warming. ಈಗ ಒಂದು ಭಜನಾ ಕಾರ್ಯಕ್ರಮ ಇದೆ ಹೊರಗಡೆ ನಮ್ಮ ಲೆಕ್ಕದಲ್ಲಿ.
ಅದಾದ ನಂತರ ಎಸ್ ಬಿ ಎಮ್ ನಮ್ಮ ಟೀಮ್ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್. ಇಲ್ಲಿ ಎಲ್ಲ ಟೀಮ್ ಮೆಂಬರ್ಸ್ ಬರಲಿಲ್ಲ ಪಾಪ, ಕೆಲವರು ಬರಲಿಲ್ಲ, ಮತ್ತು ನೈಟ್ ಬರ್ತಾರೇನೋ. ಹಾಗಾಗಿ ಭಜನಾ ಕಾರ್ಯಕ್ರಮ ಮಾಡಿದ ಉದ್ದೇಶ ಏನಂದರೆ ಈ ಮನೆ ಒಳ್ಳೆ ರೀತಿಯಲ್ಲಿ ಬೆಳಗಬೇಕು ಅಂತ, ಅವರಿಗೆ ಒಳ್ಳೆಯದಾಗಲಿ. ಭಜನಾ ಕಾರ್ಯಕ್ರಮದಿಂದ ಬಂದು ನನಗೆ ಇನ್ನೊಂದು ಪ್ರೋಗ್ರಾಮ್ಗೆ ಹೋಗಲಿಕ್ಕಿತ್ತು. ಈಗ ನೋಡಿ ಫುಲ್ ಟ್ರೆಡಿಷ್ನಲ್ ವೇರಿಂಗಿಂದ ಈಗ ಒಂದು ಒಳ್ಳೆ ಟ್ರಾನ್ಸ್ಫಾರ್ಮೇಷನ್ ಟಟ್ಟರಡ. ಈಗ ನೈಟ್ ಒಂದು ಈವೆಂಟ್ ಇದೆ, ಹಾಗಾಗಿ ಅಲ್ಲಿಗೆ ಹೋಗಬೇಕು. ಬನ್ನಿ ಹೋಗ್ತಾ ಮಾತಾಡುವ. ಗುರುಪುರದಲ್ಲಿ ಒಬ್ಬರನ್ನು ಪಿಕ್ ಮಾಡಲಿಕ್ಕಿದೆ, ಗುರುಪುರ ಪೊಳಲಿ ದ್ವಾರದ ಹತ್ರ. ಹಾಗೆ ಇಲ್ಲಿ ನೀರ್ಮಾರ್ಗದಿಂದ ಇದು ಸ್ವಲ್ಪ ಹತ್ರ ಆಗ್ತದೆ. ಹತ್ರ ಅಂದರೆ ಸ್ವಲ್ಪ ವ್ಯೂ ಎಲ್ಲ ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಕೂಡ ಇಲ್ಲಿ ತೋರಿಸಿದ್ದೆ ಅಮೃತೇಶ್ವರ ದೇವಸ್ಥಾನ, ಮತ್ತು ಇಲ್ಲಿ ಗದ್ದೆ ಎಲ್ಲ ಒಂಥರ ಸ್ವಲ್ಪ ತಂಪಿದೆ ಇಲ್ಲಿ. ಹಾಗಾಗಿ ಇಲ್ಲಿ ಈಚೆ ಕಡೆಯಿಂದ ಬರಲಿಕ್ಕೆ ಸ್ವಲ್ಪ ಖುಷಿ ಆಗ್ತದೆ. ಇದು ಪರಾರಿಗೆ ಜಾಯಿಂಟ್ ಆಗ್ತದೆ, ಪರಾರಿಯಿಂದ ಸೀದಾ ಪರಾರಿ ಮತ್ತೆ ಅಲ್ಲಿ ಗುರುಪುರಕ್ಕೆ. ಎಸ್, ಬೆದ್ರದಲ್ಲಿ ಕಾರ್ಯಕ್ರಮ, ಅದು ಸ್ವಲ್ಪ ಬೇಗ ಕಾರ್ಯಕ್ರಮ, ಹಾಗಾಗಿ ಈಗ ಬೇಗ ಹೋಗ್ಬೇಕು. ಆರು ಗಂಟೆಗೆ ಸ್ಟಾರ್ಟ್ ಅಂತ ಹೇಳಿದ್ದಾರೆ, ನೋಡಬೇಕು. ಈಗ ಆರು ಗಂಟೆಗೆ ನಾವು ರೀಚ್ ಆಗ್ತೇವೆ, ಮತ್ತೆ ಅಲ್ಲಿ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗ್ತದೆ ಅಂತ ಗೊತ್ತಿಲ್ಲ. ಬನ್ನಿ ಹೋಗ್ತಾ ಮಾತಾಡೋಣ. ಎಸ್, ಇಲ್ಲಿ ಗುರುಪುರದಲ್ಲಿ ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತಾಗುವಾಗಲೇ ಇವರು ಬಂದರು. ಇವತ್ತು ಕರೆಕ್ಟ್ ಟೈಮಿಗೆ ಬಂದಿದ್ದಾರೆ, ಇದು ತುಂಬ ಖುಷಿಯ ವಿಚಾರ.
ಯಾವಾಗ್ಲೂ
ಐದು ಗಂಟೆಯಿಂದ ಹೇಳಿದ್ದೆ, ಕರೆಕ್ಟ್ ಟೈಮಿಗೆ ಬಂದಿದ್ದಾರೆ. ಹಾಗೆ ಇಲ್ಲಿಂದ ನಾವು, ಯಾಕಂದರೆ ಬೇಗ ಸ್ಟಾರ್ಟ್ ಆದರೆ ಕಷ್ಟ, ಅದಕ್ಕೋಸ್ಕರ ಈಗ ಹೋಗ್ತಿದ್ದೇವೆ. ಇನ್ನು ಬೆದ್ರ ರೀಚ್ ಆಗಿ ಮತ್ತೆ ಸ್ವಲ್ಪ ಇರುದು ಅಲ್ಲಿಂದ. ಬನ್ನಿ, ಇನ್ನೊಬ್ಬರಲ್ಲಿ ಆರ್ಟಿಸ್ಟ್ ಬರ್ಲಿಕ್ಕಿದ್ದಾರೆ, ಹೋಗ್ತಾ ಮಾತಾಡೋಣ ಬನ್ನಿ.
ಮೂಡ್ಬಿದ್ರೆ.
ಮೂಡಬಿದ್ರೆಯಿಂದ ಬೆಳುವಾಯಿ ಆಸುಪಾಸಿನಲ್ಲಿ ಒಂದು ಜೈನ ಬಸದಿ, ಇಲ್ಲಿ ಕಾರ್ಯಕ್ರಮ ಇತ್ತು. ಔಟ್ಡೋರ್ ಮಾಡಿದ್ರು, ನಾನು ಇಂಡೋರ್ ಅಂತ ಅಂದ್ಕೊಂಡಿದ್ದೆ. ಪಾಪುದು ನಾಮಕರಣ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಅಕ್ಷರ ಅಂತ ಪಾಪುದ ಹೆಸರು. ಫುಡ್ಡು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನೋಡಿ ಯಾವ ಯಾವ ವೆರೈಟಿ ಇತ್ತು ಅಂತ. ಇಲ್ಲಿ ಇಪ್ಪತ್ತು ಬಗೆಯ ತಿಂಡಿ ಬಂದಿದೆ ನೋಡಿ. ಇಲ್ಲಿ ಅಂದರೆ ನಾವು ಫಲಾರ, ನಾವು ಜೋರು ಹಸಿವಾಗ್ತಿತ್ತು, ಬೇಗ ಕಾರ್ಯಕ್ರಮ ಅಲ್ಲ ಮಾಡಿ ಬರೋ ಅಂತ ಎನಿಸಿದ್ದು. ಹೋಟೆಲಲ್ಲಿ ಮಾಡ್ತಿದ್ರೆ ವೇಸ್ಟ್ ಆಗ್ತಿತ್ತು. ಇವರು ತಗೊಳ್ಳಿಲ್ಲ ತಗೊಳ್ಳಿಲ್ಲ. ಇದು ಇಪ್ಪತ್ತ ಎರಡನೇ ಐಟಮ್ ನೋಡಿ. ಇಡ್ಲಿ, ದೋಸೆ ಒಂದೊಂದಾದ್ಮೇಲೆ ಒಂದೊಂದು ಬರ್ತಾನೇ ಇದೆ. ಸೇಮೆ ಮತ್ತು ಸೇಮೆ ಮತ್ತು ಪೇರ್ ಸೂಪರ್ ಆಗ್ತದೆ ಕಾಂಬಿನೇಷನ್.
ಇಡ್ಲಿ ಮತ್ತು ಪೇನ್ ಸುತ್ತ.
ಇದು ಎಂಚಿನವರು ತಿನ್ಪೆರೆ.
ವಂಶಕ್ಕೆ, ಕಲಿಸಿರುವ ಗುರುಗಳಿಗೆ, ಸಾಕಿರುವ ದೇಶಕ್ಕೆ ಕೀರ್ತಿಯನ್ನು ತರತಕ್ಕಂಥ ಸಾಧನೆಯನ್ನ ಮಗು ಇವರು ಮಾಡ್ಲಿ ಎನ್ನುವಂತ ಆಶಯದೊಂದಿಗೆ ಯುವತ್ ಮೆಲಡೀಸ್ ಕುಡ್ಲ ಸಂಗೀತ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ. ನೇರವಾಗಿ ಚಿತ್ರಗೀತೆಗಳ ಸಾಲುಗಳ ಕಡೆಗೆ ಬರ್ತಾ ಇದ್ದಾವೆ.
ಪ್ರೋಗ್ರಾಮ್ ಅಂದ್ರೇ ಖುಷಿ ಎಲ್ರಿಗೂ. ಅಂದರೆ ಫ್ಯಾಮಿಲಿಯವರೆಲ್ಲ ಅಪರೂಪಕ್ಕೆ ಒಟ್ಟಾಗಿ ಸೇರೋದು. ಹಾಗಾಗಿ ಮಕ್ಕಳಿಗೆ ಒಂದು ಚಿಕ್ಕ ಮಟ್ಟದ ಗೇಮ್ಸ್ ಎಲ್ಲ ಮಾಡಿದರು, ಎಲ್ಲ ತುಂಬ ಎಂಜಾಯ್ ಮಾಡಿದರು. ಸಾಂಗ್ಸ್ ಕೂಡ ಅಷ್ಟೇ, ಎಲ್ಲ ಓಲ್ಡ್ ಮೆಲೋಡಿ ಸಾಂಗ್ಸ್ ಕೇಳ್ತಿದ್ರು. ಧಾರವಾಡದವರಿದ್ದರು ಜಾಸ್ತಿ ಹೆಚ್ಚಾಗಿ, ಹಾಗಾಗಿ ತುಂಬ ಖುಷಿ ಆಯಿತು. ಕಡೆಗೆ ಇಲ್ಲಿ ಒಳ್ಳೆಯ ಒಂದು ಜ್ಯೂಸ್ ಕೂಡ ಇತ್ತು ಸೆಕೆಗೆ, ಅದನ್ನೆಲ್ಲ ಕುಡಿದು ನಾವು ಅಲ್ಲಿಂದ ಹೊರಟ್ವಿ. ಪ್ರೋಗ್ರಾಮ್ ಕೂಡ ಎಲ್ಲರಿಗೆ ಖುಷಿ ಆಯಿತು. ತುಂಬ thank you ನಮಗೆ ಪ್ರೋಗ್ರಾಮ್ ಕೊಟ್ಟದಕ್ಕೆ. ಇನ್ನಷ್ಟು ಪ್ರೋಗ್ರಾಮ್ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಇಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತಿದ್ದೇವೆ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್.